ನೋಡಿ, ಈ ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದ ತಕ್ಷಣ ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿನ ವಿರೋಧಿಸಿತ್ತು. ವಿರೋಧಿಸಿದಷ್ಟೇ ಅಲ್ಲ, ಅದಕ್ಕೆ ಬದಲಾಗಿ ನಾವು ಎಸ್ ಸಿ ಪಿನ ಜಾರಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಒಂದು ಕಮಿಟಿನೂ ಸಹ ರಚನೆ ಮಾಡಿತ್ತು. ಆದರೆ ಇದುವರೆಗೂ ರಾಜ್ಯಕ್ಕೆ ಆ ಕಮಿಟಿ ಏನು ಮಾಡ್ತಿದೆ, ಇದೆಯೋ ಇಲ್ವೋ, ಅಥವಾ ಅದು ಕಮಿಟಿ ಏನು ಮಾಡ್ತಿದೆ ಅಂತ ಇದುವರೆಗೂ ಅದು ಯಾವ ಒಂದು ವರದಿನೂ ಸಹ ಹೊರಡಿಸಿಲ್ಲ. ಈ ಎಲ್ಲದರ ಮಧ್ಯೆ ಈಗ ಕೆ ಪಿ ಎಸ್ ಶಾಲೆಗಳನ್ನು ನಾವು ತೆರಿತಿದ್ದೀವಿ ಅಂತ ಹೇಳಿಬಿಟ್ಟು ಬಡ ಗ್ರಾಮೀಣ ಭಾಗದ ಅಹಿಂದ ಮಕ್ಕಳ ಮತ್ತು ಆದಿವಾಸಿ ದಲಿತ ಮಕ್ಕಳ ಒಂದು ಶಿಕ್ಷಣವನ್ನು ಕಸಿದುಕೊಳ್ಳೋಕೆ ನಮ್ಮ ರಾಜ್ಯ ಸರ್ಕಾರ ಹೊರಟಿದೆ. ಇದು ಅಕ್ಷರಶಃ ಅಕ್ಷರ ದ್ರೋಹ, ಅಂದರೆ ಬಡ ಮಕ್ಕಳಿಗೆ ಮಾಡ್ತಕ್ಕಂಥ ಅಕ್ಷರ ದ್ರೋಹ. ಈಗಿರೋ ಶಾಲೆಗಳನ್ನು ಉನ್ನತೀಕರಿಸದೆ, ಆ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದೆ, ಈಗಿರೋ ಶಾಲೆಗಳಲ್ಲಿ ಟೀಚರ್ಸ್ನ ನೇಮಕ ಮಾಡದೆ, ಇಂಗ್ಲೀಷ್ ಶಿಕ್ಷಕರೇ ಇಲ್ಲ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ನೀವು ಹೋಗಿ ನಾವು ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಹೋಗಿದಾಗ ಇಂಗ್ಲೀಷ್ ಶಿಕ್ಷಕರೇ ಇಲ್ಲ. ಒಂದು ಸಬ್ಜೆಕ್ಟ್ನ ಎರಡು ಮೂರು ಸಬ್ಜೆಕ್ಟ್ನ ಒಬ್ಬ ಟೀಚರ್ ಮಾಡ್ತಿರ್ತಾರೆ. ಈ ಒಂದು ಅವ್ಯವಸ್ಥೆಯಲ್ಲಿ ಇವರೇನು ಹೈಟೆಕ್ನ ಮಾಡ್ತೀವಿ, ನಾವು ಹೈಟೆಕ್ ಶಾಲೆಗಳನ್ನು ತೆರಿತೀವಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಇವರು ಇರ್ತಕ್ಕಂಥ ಶಾಲೆಗಳನ್ನು ಅವ್ರಿಗೆ ಇರ್ತಕ್ಕಂಥ ಶಾಲೆಗಳನ್ನು ಈಗ ಹೆಸ್ ಕಡಿಮೆ ದಾಖಲಾತಿ ತೋರಿಸ್ಬಿಟ್ಟು ಶಾಲೆನ ಮುಚ್ಚಾಕ್ತಿದ್ರು. ಈಗ ಕೆ ಪಿ ಎಸ್ ಸಿ ಹೆಸರು ಹೇಳ್ಕೊಂಡು ಶಾಲೆಗಳನ್ನು ಮುಚ್ಚೋಕೆ ಹೊರಟಿದೆ. ಹೈಟೆಕ್ ಆಸ್ಪತ್ರೆ, ಪಟ್ಟಣಕ್ಕೊಂದು ಹೈಟೆಕ್ ಆಸ್ಪತ್ರೆಗಳನ್ನು ತೆಗಿತೀವಿ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡಿದ್ರು, ಇರ್ತಕ್ಕಂಥ ಗ್ರಾಮೀಣ ಭಾಗದ ಪ್ರಾಥಮಿಕ ಕೆ ಆರೋಗ್ಯ ಕೇಂದ್ರಗಳನ್ನೆಲ್ಲ ಮುಚ್ಚಿದ್ರು. ಅದೇ ರೀತಿ ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಈಗ ಪ್ರಾ ಗ್ರಾಮೀಣ ಭಾಗದ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ನಾಶ ಮಾಡೋದು ಶಿಕ್ಷಣದಿಂದ ಅಲ್ಲಿ ಶುರು ಮಾಡಿದ್ದಾರೆ. ಇದು ತುಂಬ ಅಪಾಯಕಾರಿ. ನಮ್ಮ ಸೇವ್ ಎಜುಕೇಷನ್, ಶಿಕ್ಷಣನ ಉಳಿಸಿ ಆಂದೋಲನ ನಾವು ಎಡ ವಿದ್ಯಾರ್ಥಿ ಸಂಘಟನೆಗಳೆಲ್ಲ ಕೈಗೊಂಡಿದ್ದೀವಿ. ಇದು ರಾಜ್ಯಾದ್ಯಂತ ಇನ್ನು ಮುಂದೆ ಈ ಕೆ ಪಿ ಎಸ್ ಅಂತಕ್ಕಂಥ ಇದನ್ನು ರಾಜ್ಯ ಸರ್ಕಾರ ಹಿಂಪಡೆಯದೆ ಹೋದರೆ, ಇಲ್ಲಿಗೆ ಅದು ನಿಲ್ಲಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ವಿಜಯ್ ಅಂತಂದ್ಬಿಟ್ಟು ಎಸ್ ಎಫ್ ಐನ ರಾಜ್ಯ ಕಾರ್ಯದರ್ಶಿ. ಇವತ್ತು ಎಡ ಪ್ರಗತಿಪರ ವಿದ್ಯಾರ್ಥಿ ಸಂಘಟನೆಗಳು ಇವತ್ತು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ವಿಷಯ ಏನು ಅಂತಂದರೆ, ಇವತ್ತು ರಾಜ್ಯಾದ್ಯಂತ ಕೆ ಪಿ ಎಸ್ ಶಾಲೆಗಳನ್ನು ತೆರೆದು ಹಳ್ಳಿಗಳಲ್ಲಿರುವಂಥ ಶಾಲೆಗಳನ್ನು ಮುಚ್ಚಿ ಗ್ರಾಮ ಪಂಚಾಯತಿಗೊಂದು ಶಾಲೆಗಳನ್ನು ಮಾಡೋದಕ್ಕೆ ಸರ್ಕಾರ ಏನು ಮುಂದಾಗ್ತಾ ಇದೆ, ಇದನ್ನು ವಿರೋಧಿಸಿ ಹಾಗೂ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು S F I, A I D S O, A I S F, K V S, A I S F ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಇವತ್ತು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ಒಂದು ನಮ್ಮ ಡಿಮ್ಯಾಂಡು ಇಷ್ಟೇ, ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಕೆ ಪಿ ಎಸ್ ಶಾಲೆಗಳನ್ನು ಹೆಸರಿನಲ್ಲಿ ಹಳ್ಳಿಗಳಲ್ಲಿರುವಂಥ ಶಾಲೆಗಳನ್ನು ಮುಚ್ಚಬಾರ್ದು. ಇದು ಶಿಕ್ಷಣ ಅನ್ನುವಂಥದ್ದು ಈ ದೇಶದ ಬೆನ್ನು ಬುಡಮೇಲು. ಶಿಕ್ಷಣ ಅನ್ನುವಂಥದ್ದು ಒಂದು ದೇಶ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಅಲ್ಲಿ ನೀಡಿರುವಂಥ ಶಿಕ್ಷಣವೇ ಇವತ್ತು ಒಂದು ಮಾನದಂಡ ಆಗಿರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಯಾವುದೇ ಫ್ರೇಮ್ ವರ್ಕ್ ಇಲ್ಲದೇ ಇವತ್ತು ಶಾಲೆಗಳನ್ನು ಮುಚ್ಚೋದಕ್ಕೆ ಹೊರಟಿದೆಯಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ.
ಇವತ್ತು ಕೆ ಏಳ್ನೂರು ಕೆ ಪಿ ಎಸ್ ಶಾಲೆ ಇಡೀ ರಾಜ್ಯಾದ್ಯಂತ ಇವತ್ತು ಒಂದು ಏಳು ಆರರಿಂದ ಏಳು ಸಾವಿರ ಸ್ಕೂಲ್ಗಳನ್ನು ಮಾಡಿ ನಲವತ್ತು ಸಾವಿರ ಶಾಲೆಗಳನ್ನು ಇವತ್ತು ಮುಂಜ ಮುಚ್ಚೋದಿಕ್ಕೆ ಮುಂದಾಗ್ತಾ ಇದೆ ಎನ್ನುವಂಥದ್ದು ಕೂಡ ಇವತ್ತು ಸ್ಪಷ್ಟವಾಗಿದೆ. ಈ ಒಂದು ತೀರ್ಮಾನವನ್ನು ತಗೋಬೇಕಾದ್ರೆ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮವನ್ನು ತಗೊಂಡಿಲ್ಲ, ಏಕಾಏಕಿ ಮನ ಬಂದಂತೆ ಮಾಡ್ತಾ ಇದೆ. ಅದಕ್ಕೆ ಒಂದು ಫ್ರೇಮ್ ವರ್ಕ್ ಇಲ್ಲ. ಕೆ ಪಿ ಎಸ್ ಶಾಲೆ ಅನ್ನೋದಕ್ಕೆ ಏನು ಫ್ರೇಮ್ ವರ್ಕು, ಯಾವ ರೀತಿ ರನ್ ಆಗತ್ತೆ, ಅದಕ್ಕೆ ಫ್ರೇಮ್ ವರ್ಕ್ ಇಲ್ಲ. ಒಂದೊಂದು ಶಾಲೆ ಒಂದೊಂದು ಸಲ ಪ್ರತಿ ವರ್ಷನೂ ಕೂಡ ಅವ್ರಿಗಿಷ್ಟ ಬಂದಂಥ ನಿಬಂಧನೆಗಳು ನಿಯಮಗಳನ್ನು ಹಾಕೊಂಡು ಹೋಗ್ತಾ ಇದೆ. ಇವತ್ತು ಶಾಲೆಗಳನ್ನು ಮುಚ್ಚೋದಕ್ಕೆ ನಾವು ಕೆ ಪಿ ಎಸ್ ಶಾಲೆ ಮಾಡೋದಕ್ಕೆ ಯಾರ ಹತ್ರ ಚರ್ಚೆ ಮಾಡಿದೆ? ಇವತ್ತು ಸರ್ಕಾರ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿದ್ಯಾ? ತೀರ್ಮಾನ ತಗೊಳಕಷ್ಟೇ ಮಾಡ್ತಾ ಇದೀವಿ ಅನ್ನುವಂಥದ್ದು ಮಾಡಿರ್ತಾರಷ್ಟೇ. ಶಿಕ್ಷಣ ಸಚಿವರು ಇವತ್ತು ವಿದ್ಯಾರ್ಥಿ ಸಂಘಟನೆಗಳ ಜೊತೆ ಚರ್ಚೆ ಮಾಡಿದಾರಾ? ಪೋಷಕರ ಜೊತೆ ಚರ್ಚೆ ಮಾಡಿದಾರಾ? ಶಿಕ್ಷಣ ತಜ್ಞರ ಜೊತೆ ಚರ್ಚೆ ಮಾಡಿದಾರಾ? ಏಕೈಕಿ ತೀರ್ಮಾನಗಳನ್ನು ಅವರವರೇ ತಗೊಳ್ತಿದ್ದಾರೆ. ಮತ್ತೆ ಇವತ್ತು ಏಳ್ನೂರು ಕೆ ಪಿ ಎಸ್ ಸ್ಕೂಲ್ಗಳಂತ ಹೇಳ್ತಿದಾರಲ್ಲ, ಅವರೇ ಹೇಳಿದ್ದಾರೆ ಇವತ್ತು ಎರಡು ಸಾವಿರದ ಹದಿನೈದರಲ್ಲಿ ನಲವತ್ತೇಳು ಲಕ್ಷ ವಿದ್ಯಾರ್ಥಿಗಳಿದ್ರು, ಎರಡು ಸಾವಿರದ ಇಪ್ಪತ್ತೈದರಷ್ಟಿಗೆ ಇವತ್ತು ಮೂವತ್ತೆಂಟು ಲಕ್ಷಕ್ಕೆ ಮೂವತ್ತೆಂಟು ಲಕ್ಷ ಇವತ್ತು ವಿದ್ಯಾರ್ಥಿಗಳಿದ್ದಾರೆ ಅಂತ. ಅಂದರೆ ಹತ್ತೊಂಬತ್ತು ಪರ್ಸೆಂಟ್ ಇವತ್ತು ಹತ್ತು ವರ್ಷದಲ್ಲಿ ಕುಸ್ತಿದೆ. ಇವತ್ತು ಸರ್ಕಾರ ಏನು ಕ್ರಮ ತಗೊಂಡಿದೆ? ಇವತ್ತು ನಾವೆಲ್ಲ ಸೌಲಭ್ಯ ಕೊಡ್ತಾ ಇದ್ದೀವಿ, ಶೂ ಕೊಡ್ತಾ ಇದ್ದೀವಿ, ಸಾಕ್ಸ್ ಕೊಡ್ತಾ ಇದ್ದೀವಿ, ನೋಟ್ ಪ್ಯಾ ನೋಟ್ಬುಕ್ ಕೊಡ್ತಾ ಇದ್ದೀವಿ, ಅದನ್ನು ಕೂಡ ಸರಿಯಾದ ಸಮಯ ಕೊಡ್ತಾ ಇಲ್ಲ. ನೀವು ಮಕ್ಕಳು ಜಾಸ್ತಿ ಮಾಡೋದಕ್ಕೆ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ಏನು ತಗೊಂಡಿದ್ದೀರಿ? ಸೌಕರ್ಯ ಕೊಡೋಕೆ ಏನೋ ನೋಡ್ತಾ ಇದ್ದೀರಿ. ಇವತ್ತು ಕೊಠಡಿಗಳಲ್ಲಿ ಇವತ್ತು ಫಂಗಸ್ ಬಂದು ಗೋಡೆಗಳು ಕುಸಿತಾ ಇದ್ದಾವೆ, ಕೆಲವೊಂದು ಕಡೆ ಚಾವಣಿ ಬಿದ್ದು ತಲೆ ಏಟಾಗ್ತಾ ಇದೆ. ಏನು ಇದು ಮಾಡಿದ್ದೀರಿ? ಇದೇ ಎರಡು ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ನಾಲೆಡ್ಜ್ ಕಮಿಷನ್ ವರದಿ ಕೊಟ್ಟಿದೆ ನಿಮಗೆ. ಅವಾಗ ಹೇಳ್ತೀರಿ ಕೆ ಪಿ ಎಸ್ ಸ್ಕೂಲ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು. ಅವರೇ ಹೇಳಿದ್ದಾರೆ, one of the main cause for causes for the drop out of the students has been poor quality of education. ಅಂದ್ರೆ ಏನು ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತಾ ಇದೀರಿ ಇವತ್ತು ಸರ್ಕಾರ? ಇವತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ ಇರಲಿ, ಇನ್ಯಾವುದೇ ಮೈತ್ರಿ ಇರಲಿ, ಯಾರಾದ್ರೂ ಏನು ಎಜುಕೇಶನ್ ಕೊಟ್ಟಿದೆ ಅನ್ನುವಂಥದ್ದನ್ನು ಇವತ್ತು ನಾವಿವತ್ತು ಕೇಳ್ತಾ ಇದ್ದೀವಿ. ನೀವೇ ಒಪ್ಕೊಂಡಿದ್ದೀರಿ. ಆದರೂ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಹೇಳ್ತೀರಿ ಏನೇನು ಇರಬೇಕು ಒಂದು ಕೆ ಪಿ ಎಸ್ ಶಾಲೆನಲ್ಲಿ, ಇದು ನೂರ ಎಪ್ಪತ್ತಾರು ಕೆ ಪಿ ಎಸ್ ಶಾಲೆಗಳನ್ನು ಮಾಡಿದ್ರೆ ನಾವು ಏನೇನನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಕೂಡ ಇವತ್ತು ನೀವು ತಿಳಿಸಿದಿರಿ. ಅದರಲ್ಲಿ ಏನೇನು ತಿಳಿಸಿದಿರಿ? ಪ್ರತಿ ತರಗತಿಗೆ ಉತ್ತಮವಾದಂಥ ತರಗತಿ ಕೊಠಡಿಗಳು, ಸುಸಜ್ಜಿತ ವಿಜ್ಞಾನ ಪ್ರಯೋಗಾಲಯಗಳು, ಟಿ I L P ಮಾನದಂಡಿಯ ಪ್ರಕಾರ ಕಂಪ್ಯೂಟರ್ ಲ್ಯಾಬ್ಗಳು, ಶಾಲಾ ಲೈಬ್ರರಿಗಳು, ಪ್ರಾಂಶುಪಾಲರ ಕೊಠಡಿ, ಸಿಬ್ಬಂದಿ ಕೊಠಡಿ, ಹುಡುಗ ಹುಡುಗಿಯರಿಗೆ ಪ್ರತ್ಯೇಕ ಶೌಚಾಲಯ, ಕುಡಿಯುವ ನೀರು, ಆಟದ ಮೈದಾನ, ಅನವಶ್ಯ ಅವಶ್ಯಕತೆ ಬೇಕಾದಂಥ ಪೀಠೋಪಕರಣಗಳು ಎಲ್ಲವನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಿರಿ ನೀವು. ಈಗ ಮುನ್ನೂರೊಂಬತ್ತು ಕೆ ಪಿ ಎಸ್ ಶಾಲೆಗಳು ಮಾಡಿದ್ದೀರಲ್ಲ, ಇವತ್ತೇನಾದರೂ ಕೂಡ ನೀವು ವರದಿ ತರಿಸ್ಕೊಂಡಿದ್ದೀರಾ ಏನು ಪರಿಸ್ಥಿತಿ ಇದೆ ಅಂತ? ನಾವಿವತ್ತು ಸರ್ಕಾರಕ್ಕೆ ವರದಿ ಕೊಡಕ್ಕೆ ರೆಡಿ ಇದ್ದೀವಿ. ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು, ಎಡ ವಿದ್ಯಾರ್ಥಿ ಸಂಘಟನೆಗಳು ನಿಮಗೆ ವರದಿ ಕೊಡ್ತಾ ಇದ್ದೀವಿ, ಯಾವ ಯಾವ ಶಾಲೆಯ ಪರಿಸ್ಥಿತಿ ಏನಿದೆ ಅಂತ. ನಿಮ್ಮ ಹತ್ರ ಏನು ದಾಖಲಾತಿ ಇದೆ? ಕುಡಿಯೋ ನೀರಿಲ್ಲ, ಶೌಚಾಲಯಗಳಿಲ್ಲ, ಇರೋದನ್ನ ಹೆಸರು ಚೇಂಜ್ ಮಾಡಿದ್ದೀರಿ ಅಷ್ಟೇ ಬೋರ್ಡು. ಕರ್ನಾಟಕ ಸಾರಿ ಸರ್ಕಾರಿ ಪ್ರಾಥಮಿಕ ಹಿರಿಯ ಪಾಠಶಾಲೆ ಇದ್ದಿದ್ದನ್ನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾಡಿದ್ದೀರಿ. ಅದನ್ನ ಬಿಟ್ಟು ನೀವು ಏನು ಮಾಡಿದ್ದೀರಿ? ಏನೂ ಮಾಡಿಲ್ಲ. ಏಕಾಏಕಿ ನೀವು ಯಾವುದೇ ಕ್ರಮಗಳನ್ನು ತಗೊಳ್ಳದೆ ನೀವು ಏಕಾಏಕಿ ಮುಚ್ಚಕ್ಕೆ ಹೊರಟಿದ್ದೀರಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ. ನೀವು ಹೆಚ್ಚುವರಿ ಕಟ್ಟಡ ಕಟ್ಟಿ ಒಳ್ಳೆ ಶಿಕ್ಷಣ ಕೊಡಿ, ಅದಕ್ಕೆ ನಮಗೆ ವಿರೋಧ ಇಲ್ಲ. ಆದರೆ ಕೆ ಪಿ ಎಸ್ ಶಾಲೆ ಹೆಸರಿನಲ್ಲಿ ಹಳ್ಳಿಗಳ ಸ್ಕೂಲನ್ನು ಮುಚ್ಚಕ್ಕೆ ಹೋಗಿದ್ದೀರಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ ಸರ್.